ಮಾತನಾಡ್ತೀನಿ ನಿಮ್ ಜೊತೆಗೆ. ಸ್ನೇಹಮಯಿ ಕೃಷ್ಣ ಅವರೇ, ಅದೇ ಪ್ರಶ್ನೆ ನಿಮ್ಗೆ ವರ್ಗಾವಣೆ ಮಾಡೋದಾದ್ರೆ, ಮುಖ್ಯಮಂತ್ರಿಗಳು ಮತ್ತು ಅವರ ಸಂಪುಟದ ಸದಸ್ಯರು ಕಾಂಗ್ರೆಸ್ ನಾಯಕರ ವಾದ ಏನಿತ್ತು ಅಂತಂದ್ರೆ ರಾಜಕೀಯ ಷಡ್ಯಂತ್ರದ ಭಾಗವಾಗಿ ಇಡಿ ಬಂದಿದೆ ಅಂತ. ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಅವರ ಹೇಳಿಕೆಗೆ ಮತ್ತೆ ಶಕ್ತಿ ಸಿಕ್ಕಿದೆ. ಜನಕ್ಕೂ ಅನಿಸ್ತಾ ಇದೆ, ಹೌದಾ ಬೇಕಂತಲೇ ಬಂತ ಇದು, ತಮ್ ವ್ಯಾಪ್ತಿ ಇಲ್ಲದೆ ಇದ್ರು ಇಡಿ ಬೇಕಂತ ರಾಜಕೀಯ ಮಾಡೋದಕ್ಕಾಗಿನೇ ಬಂತ ಅಂತ. ಇದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯಿಸ್ತೀರಾ ತಾವು?
ಮೇಡಮ್, ಇಲ್ಲಿ ರಾಜಕೀಯ ಪ್ರಶ್ನೆ ಹೇಗ್ ಬರ್ತದೆ ನಂಗೆ ಅರ್ಥ ಆಗ್ತಿಲ್ಲ. ಯಾವುದೇ ಪಕ್ಷದವರು ಕೂಡ ದೇವರಾಜಿಗೆ ತೊಂಬತ್ತಾರನೇ ಇಸ್ವಿಲಿ ನೀವು ಮನವಿ ಪತ್ರ ಕೊಡ್ಬೇಕಾದ್ರೆ ಡಿ ಸಿ ಮಂದ್ ಬರಿ ಅಂತ ಯಾರು ಹೇಳಿರ್ಲಿಲ್ಲ. ಡಿ ಸಿ ಮನ್ ಆಗಿದ್ದ ಯಾರು ಅವಾಗ? siddaramaiah ಅವರು. ಅದಾದ ನಂತರದಲ್ಲಿ ಎರಡ್ ಸಾವಿರದ ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎಷ್ಟನೇ ಇಸ್ವಿಲಿ siddaramaiah ಬಾಮಾಯದ ಮಲ್ಲಿಕಾರ್ಜುನ ಸ್ವಾಮಿ ಅವರು ದೇವರಾಜ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ನಗರಾಭಿವೃದ್ಧಿ ಇಲಾಖೆ ನಗರಾಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದಾರೆ. ಯಾವುದೇ ರಾಜಕೀಯ ಪಕ್ಷದವರು ಇದರ ಬರಿ ಅಂತೇಳಿ ಅವ್ರಿಗೆ ಯಾರು ಹೇಳ್ಕೊಟ್ಟಿಲ್ಲ. ಇಲ್ಲಿ ಸುಮ್ಮನೆ ಅನವಶ್ಯಕವಾಗಿ ರಾಜಕೀಯ ನಾನು ಹೇಳ್ತಾ ಇರೋದು ನನ್ನ ಆರೋಪಪೂರ್ವಕವಾಗಿ ನನ್ನ ಹತ್ರ ಸಾಕ್ಷ್ಯಗಳಿದೆ. ಆ ಸಾಕ್ಷ್ಯ ಸುಳ್ಳು ಅಂತೇಳಿ ಕೂತ್ಕೊಂಡು ಚರ್ಚೆ ಮಾಡ್ತಾರ, ಯಾರು ಮಾಡಲ್ಲ. ಬರೀ ಇಲ್ಲಿ ಸುಮ್ಮನೆ ಬರೀ ಮಾತ್ರ ಹೇಳ್ತಾ ಇದಾರೆ. ಮತ್ ನೀವು ಗಮನಿಸ್ಬೇಕು, ನಿನ್ನೆ ಇಡಿ ಅವ್ರ ಬಗ್ಗೆ ಮಾತಾಡೋದಷ್ಟೇ ಹೇಳ್ತಾ ಇದಾರೆ. ಆದ್ರೆ ತೇಜಸ್ವಿ ಸೂರ್ಯ ವಿರುದ್ಧ ಏನ್ ಕರ್ನಾಟಕ ಸರ್ಕಾರ ಕೇಸ್ ಸುಳ್ಳು ಕೇಸ್ ದಾಖಲು ಮಾಡಿತ್ತು, ಅದಕ್ಕೆ ಸಂಬಂಧಪಟ್ಟ ಸರ್ಕಾರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಅದು ತನಿಖಾ ಸಂಸ್ಥೆ ತಾನೆ.
ಇಲ್ಲ ಇಲ್ಲ ಕರೆಕ್ಟ್. ಈಗ ಒಂದೇ ಕರೆಕ್ಟ್
ತನಿಖಾ ಸಂಸ್ಥೆಗಳು ಅದೇ ಮೇಡಮ್, ಇಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗ್ಲಿ ಯಾವುದೇ ಪಕ್ಷ ಆಗ್ಲಿ ಆ ತನಿಖಾ ಸಂಸ್ಥೆಗಳು ದುರ್ಬಳಕೆ ಮಾಡ್ಕೊಂಡ್ರೆ ಇಡೀ ದೇಶಕ್ಕೆ ಗೊತ್ತಿರೋಂಥ ವಿಚಾರ. ಇಲ್ಲಿ ಸ್ವತಂತ್ರ ತನಿಖಾ ಸಂಸ್ಥೆಗಳು ಅಂತ ಹೇಳ್ತಾರೆ, ಅದು ಸುಳ್ಳು. ಹೆಸರಿಗಷ್ಟೇ ತನಿಖಾ ಸ್ವತಂತ್ರ ತನಿಖಾ ಸಂಸ್ಥೆಗಳು, ಆದ್ರೆ ಅಧಿಕಾರಿಗಳು ಇಲ್ಲಿಂದ ಅಲ್ಲಿಗೆ ಬರ್ತಾರೆ, ಅಲ್ಲಿಂದ ಇಲ್ಲಿ ವರ್ಗಾವಣೆ ಆಗ್ತಾರೆ ಹೊರತು ಸ್ವತಂತ್ರವಾಗಿ ನೇಮಕ ಆಗುವಂತ ಅಥವಾ ಸ್ವತಂತ್ರವಾಗಿ ತರಬೇತಿ ಪಡೆಯುವಂತ ಅಧಿಕಾರಿಗಳಲ್ಲ. ಹಾಗಾಗಿ ಆ ಯಾವುದೇ ಪಕ್ಷ ಅಧಿಕಾರದಲ್ಲಿದ್ರು ಕೂಡ ತನಿಖಾ ಸಂಸ್ಥೆಗಳೆಲ್ಲ ತಮ್ಮ ವ್ಯಾಪ್ತಿಗೆ ಒಳಪಡುವಂತ ಎಲ್ಲಾ ಸಂಸ್ಥೆಗಳನ್ನು ಕೂಡ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು, ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಅವ್ರದ್ದು ಕೆಲಸ ಮಾಡಿಸ್ಕೊಳ್ಳೋದು ನಿರಂತರ ನಡೀತಿದೆ. ಮಾನ್ಯ ನ್ಯಾಯಾಧೀಶರನ್ನ ಮಾತಾಡೋಕ್ಕಿಂತ ಮುಖ್ಯವಾಗಿ ಒಂದು ಸೂಕ್ತ ಆದೇಶ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಸುಮ್ಮನೆ ಬಾಯಿ ಮಾತಾಡಿದ್ರೆ ಯಾರು ಕೂಡ ಕ್ರಮ ಆಗಲ್ಲ. ಒಂದು ಸೂಕ್ತ ಆದೇಶ ಮಾಡಬೇಕಿತ್ತು. ತನಿಖಾ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ಬೇಕು, ಯಾರದೇ ಒತ್ತಡಕ್ಕೆ ಒಳಗಾಗಿ ಅವರು ತಪ್ಪು ಮಾಡಿದ್ರೆ ಅಥವಾ ಅಪರಾಧ ಕೃತ್ಯ ಮಾಡ್ಕೊಂಡು ಬಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಒಂದು ಸೂಕ್ತ ಆದೇಶ ಮಾಡಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಸೊ ಅದು ಅದಾಗ್ಬೇಕು, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ಓಕೆ
ತನಿಖಾ ಸಂಸ್ಥೆಗಳು ಇದೆ ಅಂತಲ್ಲ, ಯಾವುದೇ ತನಿಖಾ ಸಂಸ್ಥೆಗಳು ಕೂಡ ಸರಿಯಾದ ರೀತಿ ಕೆಲಸ ಮಾಡ್ತಿಲ್ಲ, ಕಾನೂನುಬದ್ಧವಾಗಿ ಸಂವಿಧಾನದಲ್ಲಿ ಸರಿಯಾದ ರೀತಿ ಮಾಡ್ತಿಲ್ಲ. ಯಾವ್ದೋ ಒತ್ತಡಕ್ಕೆ ಆಮಿಷಕ್ಕೆ ಈ ಒಳಗಾಗಿ ಕೆಲಸ ಮಾಡ್ತಿದಾರೆ ಹೊರತು ಆ ಸತ್ಯಮೇವ ಜಯತೆ ಅಂತ ಏನ್ ಬೋರ್ಡ್ ಹಾಕೊಂಡು ಸಮವಸ್ತ್ರ ಹಾಕೊಂಡಿರ್ತಾರೆ, ಆ ಪ್ರಕಾರ ನಡ್ಕೊಳ್ತಿಲ್ಲ ಅಂದ್ರೆ ನಾನು ಸಾಕಷ್ಟು ಸಾಕ್ಷ್ಯಗಳಿದೆ, ಅದ್ರ ವಿರುದ್ಧ ನಾನು ಹೋರಾಟ ಕೂಡ ಮಾಡ್ತಾ ಇದೀನಿ.
ಈಗ ಇಡಿ ತನಿಖೆಯನ್ನ ಮುಂದುವರಿಸಬಹುದಾ ಪ್ರಕರಣದಲ್ಲಿ? ಈಗ ಸಮನ್ಸೆ ಕೊಡೋ ಹಾಗಿಲ್ಲ, ವಿಚಾರಣೆಗೆ ಕರೆಯೋ ಹಾಗಿಲ್ಲ ಅಂತಂದ್ರೆ ಯಾವ ರೀತಿ ತನಿಖೆಯನ್ನ ಮುಂದುವರಿಸೋಕ್ ಸಾಧ್ಯ ಆಗುತ್ತೆ ಸ್ನೇಹಮಯಿ ಕೃಷ್ಣ ಅವರೇ?
ಮೇಡಮ್, ಸಂಬಂಧಪಟ್ಟವ್ರನ್ನ ವಿಚಾರಣೆಗೆ ಒಳಪಡಿಸ್ಬೇಕು ಅನ್ನೋ ಕಾರಣಕ್ಕೆ ನೋಟಿಸ್ ಜಾರಿ ಮಾಡ್ತಾರೆ. ಸೊ ಅವ್ರು ಬರ್ಲಿಲ್ಲ ಅಂತಂದ್ರೆ ಇದು ಏನ್ ಲಭ್ಯ ಸಾಕ್ಷ್ಯಗಳ ಮೇಲೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಅವ್ರಿಗೆ ಅವಕಾಶ ಕಾನೂನಲ್ಲಿ ಇದ್ದೇ ಇದೆ. ಸೊ ಇಲ್ಲಿ ತನಿಖೆ ನಡೆಸಬಾರ್ದು ಅಂತ ಹೇಳಿಲ್ಲ, ಅಲ್ಲ ತನಿಖೆ ನಡೆಸಬಾರ್ದು ಅಂತ ಹೇಳಿಲ್ಲ.
ಅಲ್ಲ, ನಾನ್ ಕೇಳ್ತಿರೋದು, ಸಾರಿ, ನನ್ಗೆ ನನ್ ಮಾಹಿತಿ ಕರೆಕ್ಟ್ ಸರ್, ನನ್ಗೆ ಮಾಹಿತಿ ಇಲ್ಲದೆ ಇರೋ ಕಾರಣಕ್ಕೆ ಕೇಳ್ತಾ ಇದೀನಿ. ಈಗ ಇ ಸಿ ಆರ್ ಒಂದ್ ಯಾವ್ದೋ ಪ್ರಕರಣದಲ್ಲಿ ಹಾ
ಅದೇ ಮೇಡಮ್, ಮಾನ್ಯ ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ತನಿಖೆ ನಡೆಸಬಾರದು ಎಲ್ಲೂ ಹೇಳಿಲ್ಲ. ಶ್ರೀಮತಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ವಿಚಾರಣೆಗೆ ಒಳಪಡಿಸ್ಬಿಡಿ ಅಂತ ಅಷ್ಟೇ ಹೇಳಿದೆ.
ಹ್ಮ್
ಹಾಗಾಗಿ ಇಡಿ ಅವರು ತನಿಖೆ ಮುಂದುವರಿ
E C R ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇ ಸಿ ಆರ್ ಅನ್ನೇ ರದ್ದು ಮಾಡಿದ್ಮೇಲೆ ಯಾವ ಒಂದು ಈಗ ಒಂದು
ಇ ಸಿ ಆರ್ ರದ್ದು ಮಾಡಿಲ್ಲ, ಇ ಸಿ ಆರ್ ರದ್ದು ಮಾಡಿಲ್ಲ, ಪೂರ್ತಿ ರದ್ದು ಮಾಡಿಲ್ಲ. ಪಾರ್ವತಿ ಶ್ರೀಮತಿ ಪಾರ್ವತಿ ಮತ್ತೆ ಭೈರತಿ ಸುರೇಶ್ ಏನಿದೆ ಅವ್ರ ಜೊತೆ ಸಂಬಂಧಪಟ್ಟ ಮಾತ್ರ ಆದೇಶ ರದ್ದು ಮಾಡಿರೋದು.
ಹ್ಮ್
ದಯವಿಟ್ಟು ಹೇಳಿ ಸರ್, ಇ ಸಿ ಆರ್ ಪೂರ್ತಿ ಸಹ ರದ್ದು ಮಾಡಿಲ್ಲ. ಸೊ ಅದು ತನಿಖೆ ಮಾಡಬಹುದು ಅಂತಾನೆ ಹೇಳಿದೆ
ಓಕೆ, ಈಗ ಡನ್. ಈಗ A one A two A three ಗಳೇ ಇವ್ರಾಗಿರೋದ್ರಿಂದ ಅವರನ್ನೇ ವಿಚಾರಣೆಗೆ ಕರೆಯೋ ಅವಕಾಶ ಕೋರ್ಟ್ ಅವರಿಗೆ ಕೊಡದೇ ಇರೋದ್ರಿಂದ ಇಡಿಗೆ ಮುಂದಿನ ತನಿಖೆ ಹೇಗಿರತ್ತೆ ಸ್ನೇಹಮಯಿ ಕೃಷ್ಣ ಅವರೇ?
ಮೇಡಮ್. ಇಲ್ಲಿ ಅದನ್ನ ಹೇಳಿದ್ರೆ ಮೌಖಿಕ ಸಾಕ್ಷಿನೇ ಬೇಕು ಅಂತಿಲ್ಲ, ದಾಖಲಾತಿಗಳ ಸಾಕ್ಷ್ಯಗಳು ಕೂಡ ಪರಿಗಣಿಸಬಹುದು. ಸೊ ಇಲ್ಲಿ ದಾಖಲಾತಿ ಸಾಕ್ಷ್ಯ ಇದೆ.
ಹ್ಮ್ ಹ್ಮ್
ಇಲ್ಲಿ ಈ ಹಂತದಲ್ಲಿ ಅಷ್ಟೇ ಅವ್ರಿಗೆ ರಿಲೀಫ್ ಪಡೆದ ಹೊರತು ಅಲ್ಲೇ ಸ್ಪಷ್ಟವಾಗಿ ಹೇಳಿದ್ರೆ ಹನ್ನೊಂದು ಬಾರ್ ಇಪ್ಪತ್ನಾಲ್ಕರಲ್ಲಿ ಆರೋಪ ಸಾಬೀತಾದ್ರೆ ಮುಂದುವರಿಬಹುದು ಅಂತ ಇದೆ. ಆ ಒಂದು ಇದನ್ನ ಪರೋಕ್ಷ ಬರ್ದಿದ್ದಾರೆ.
okay
ಸೊ ಅಲ್ಲಿ ಅಲ್ಲಿ ಬರ್ದಿರೋದು ಅಲ್ಲಿ ಉದ್ದೇಶ ಏನಂದ್ರೆ, ಏನ್ ಹನ್ನೊಂದು ಬಾರ್ ಇಪ್ಪತ್ನಾಲ್ಕು ಲೋಕಾಯುಕ್ತದಲ್ಲಿ ದಾಖಲಾಗಿದೆ, ಅಲ್ಲಿ ಆರೋಪ ಸಾಬೀತು ಆಗೋಕ್ಕಿಂತ ಮುಂಚೆನೆ ನೀವ್ ಯಾಕೆ ಬಂದಿದ್ರ ಅಂತ ಕೇಳಿದ್ರೆ ಅಷ್ಟೇ ಹೊರತು ಇದ್ ಮಾಡಿದ್ರೆ ಪೂರ್ತಿ ಅವ್ರನ್ನ ಬಿಡುಗಡೆ ಮಾಡಿಲ್ಲ.
done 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 hmm
ಇದನ್ನ ಗಮನಿಸಬೇಕಾಗಿದೆ.
okay ಸರಿ ಹ್ಮ್
ಈ ಹಂತದಲ್ಲಿ ಈ ಹಂತದಲ್ಲಿ ಅಷ್ಟೇ ರಿಲೀಫ್ ಅವ್ರಿಗೆ. ಸೊ ಮುಂದಿನ ದಿನಗಳಲ್ಲಿ ಏನ್ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ, ಆ ಪ್ರಕರಣ ಸಾಬೀತು ಆರೋಪ ಸಾಬೀತಾದ್ರೆ ಅವ್ರು ಮಾತ್ರ, ಆದ್ರೆ ಈ ಇ ಸಿ ಆರ್ ನಲ್ಲಿ ಅವ್ರು ಮತ್ತೆ ಆರೋಪಿಗಳಾಗೇ ಆಗ್ತಾರೆ.
ಸದ್ಯಕ್ಕೆ done. Okay okay sir, done. Nataraj ಗೌಡ್ರೆ, ಈಗ ಸ್ನೇಹಮಯಿ ಅವರು ಮಾತಾಡ್ತಾ ಇದ್ರು ಮತ್ತು ಅಶೋಕ್ ಅವರು ಪ್ರಶ್ನೆ ಕೇಳಿದ್ದಾರೆ. ನಮ್ ಪ್ರಶ್ನೆ ಇರೋದೇನಂದ್ರೆ, ನಾವು ಸುಪ್ರೀಂ ಕೋರ್ಟ್ ನ ಆದೇಶದ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ ಮತ್ತೆ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋದಿಲ್ಲ. ಆದ್ರೆ ಇಲ್ಲಿ ಅವ್ಯವಹಾರ ಆಗಿದೆ, ಅದರಲ್ಲಿ ಸಿಎಂ ಕುಟುಂಬದವರು ಭಾಗಿದಾರರು, ಭಾಗಿದಾರರಲ್ಲ ಅಂತಂದ್ರೆ ಯಾಕೆ ಹದ್ನಾಲ್ಕು ಸಾಗಿಟ್ಟನ್ನ ವಾಪಸ್ ಕೊಟ್ರು ಅಂತ. ಇಲ್ಲೂ ಪಿ ಎಂ ಎಲ್ ಅಟ್ರಾಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಯಾಕೆ ಅಂತ ಅಂದ್ರೆ ಸೈಟ್ ಅನ್ನ ಮೊದ್ಲೇ ವಾಪಸ್ ಕೊಟ್ಟಿದ್ದಾರೆ, ಮೂಡಾಕ್ಕೆ ವಾಪಸ್ ಕೊಟ್ಟಿರೋ ಕಾರಣಕ್ಕಾಗಿ ಮೂಡಾ ಬಳಿಯೇ ಆ ಆಸ್ತಿ ಇರೋದ್ರಿಂದ ಎಲ್ಲಿ ಅಪರಾಧ ಆಗಿದೆ ಆ ತರದ ಚರ್ಚೆನೆ ಬರಲ್ಲ ಅಂತ. ಒಂದ್ ಹಂತದಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಹಣವನ್ನ ಯಾಕೆ ಬಿಡ್ಬೇಕು, ನಮ್ಮ ಆಸ್ತಿನ ಯಾಕೆ ಬಿಡ್ಬೇಕು, ಅರವತ್ನಾಲ್ಕು ಕೋಟಿನೇನೋ ಅಂತ ಪ್ರಸ್ತಾಪ ಮಾಡಿದ್ರು, ಅಷ್ಟ್ ಕೊಡ್ಲಿ ಅಂದೋರು ಇದಕ್ಕಿದ್ದಂತೆ ಸೈಟ್ ವಾಪಸ್ ಕೊಡೋದು ಏನ್ ಅರ್ಥ? ತಪ್ಪು ಮಾಡಿದ್ವಿ ಅಂತ ಅರ್ಥ ಆಗೋದಿಲ್ವಾ? ಆ ತರದ ಒಂದ್ ಸಂದೇಶ ರವಾನೆ ಆಗೋದಿಲ್ಲ.
ಇಲ್ಲ ನೋಡಿ, ಈಗ ಇಲ್ಲ, ಖಂಡಿತ ಆಗೋದಿಲ್ಲ. ಈಗ ಏನಂದ್ರೆ ಯಾವ ಸೈಟ್ಗಾಗಿ ಈಗ ಮುಡಾದಲ್ಲಿ ಅವ್ರು ನಿಯಮ ಮೀರಿ ಅಲಾಟ್ ಮಾಡಿದಾರ, ಇವರು ನಿಯಮ ಮೀರಿ ಒತ್ತಡ ಹಾಕಿ ರಾಜಕೀಯ ಒತ್ತಡ ಹಾಕಿ ಅಲಾಟ್ ಮಾಡಿಸ್ಕೊಂಡಿದಾರ, ಇವುಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದ್ರೆ ಇದು ಯಾವುದಕ್ಕೆ ಕಾಂಪನ್ಸೇಷನ್ ಆಗಿ ಮುಡಾ ಕೊಟ್ಟಿದೆ, ಆ ಹದ್ನಾಲ್ಕು ಸೈಟ್ ಇಂದ ಇಷ್ಟೊಂದು ರೀತಿಯಾಗಿ ಮಾನಸಿಕವಾಗಿ ಚಿತ್ರಹಿಂಸೆ ಆಗ್ತಾ ಇದೆ ಕುಟುಂಬದವ್ರಿಗೆ ಅಂತ ಅಂದಾಗ ಅದನ್ನ ಕೊಟ್ಬಿಟ್ಟು, ಬಟ್ ಇವ್ರಿಗೆ ನ್ಯಾಯಯುತವಾಗಿ ಏನ್ ಬರ್ಬೇಕು ಅದನ್ನ ಕೇಳಬಾರ್ದು ಅಂತೇನಿಲ್ಲ. ನ್ಯಾಯಯುತವಾಗಿ ಇವ್ರು ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ಗೆ ಹೋಗಿ ನಮ್ಗೆ ಏನ್ ಕಾಂಪನ್ಸೇಷನ್ ಬರ್ಬೇಕಾ ಇದು ಕೊಡಿ ಅಂತ ಕೇಳ್ತಾರೆ. ಆಮೇಲೆ ಇದ್ರನ್ನ ಇತಿಹಾಸವನ್ನ ಕೆದ್ಕೊಂಡು ಹೋದ್ರೆ ಆ ಎಲ್ಲಾ ಲ್ಯಾಂಡ್ಗಳು ಕೂಡ ಕೆಲವು ಕಡೆ ಡಾಕ್ಯುಮೆಂಟ್ಸ್ಗಳು ಕೆಲವರು ಎರರ್ ಇದ್ದೇ ಇರ್ತವೆ. ನಮ್ಮ ತಾತಂದ್ರ ಜಮೀನ್ ನಮ್ಮ ಹೆಸರು ಬರಕ್ಕೇನೆ ಹತ್ತು ಐದು ವರ್ಷ ಆರು ವರ್ಷ ತಗೊಂತದೆ. ಆ ರೀತಿಯಾಗಿ ವ್ಯವಸ್ಥೆ ಇದೆ. ಇದ್ರೊಳಗೆ ಏನು ದಾಖಲಾತಿಗಳು ಯಾರೋ ತಿದ್ದುಬಿಟ್ಟಿದ್ದಾರೆ, ಯಾರೋ ಬರೆದು ಬಿಟ್ಟಿದ್ದಾರೆ, ಆ ರೀತಿಯಾಗಿ ಎಷ್ಟು ಬೇಕಾದ್ರೂ ಹೇಳ್ಕೋಬಹುದು. ಆದ್ರೆ ವಾಸ್ತವ ಏನು, ಮಾನ್ಯ ಸಿದ್ದರಾಮಯ್ಯನವರ ಪತ್ನಿಗೆ ಬಳುವಳಿಯಾಗಿ ಬಂದದಕ್ಕೆ ಮೂಡಾದವರು ಅದನ್ನ ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲಿ ವಿಷಯ ಬರುವಂತದ್ದು. ಅದು ಬಿಟ್ಟು ತದ ಬಿಟ್ಟು ಮೊನ್ನೆ ಸಿದ್ದರಾಮಯ್ಯನವ್ರ ಪಾತ್ರ ಏನ್ ಬರುತ್ತೆ ಒಳಗೆ, ಏನ್ ಒತ್ತಡ ಹಾಕಿದ್ರು, ಅವರೆಲ್ಲ ಸೈನ್ ಹಾಕಿದ್ದಾರೆ, ಯಾರೋ ಸೈನ್ ಹಾಕ್ಬಿಟ್ಟು ಇಲ್ಲ ಇದು ನನ್ಗೆ ಹದ್ನಾಲ್ಕು ಕೊಡ್ಲೇಬೇಕು, ಇಲ್ಲ ನಿಮ್ನೆಲ್ಲ ಡಿಸ್ಮಿಸ್ ಮಾಡ್ಬಿಡ್ತೀನಿ ಕೆಲಸ ತೆಗೆದ್ಬಿಟ್ಟು, ಆ ತರ ಏನಿಲ್ವಲ್ಲ ಯಾವ್ದು ಆ ತರ. ಆಮೇಲೆ ಅಥವಾ ಹಣ ಹಣ ವರ್ಗಾವಣೆ ಮಾಡಿ ಯಾರು ಲಂಚ ಕೊಟ್ಟೆ ಅಂತ ತಗೊಂಡಿದಾರ, ಅವು ಆ ತರದ ಯಾವನು ಇಲ್ಲ. ಸಿ ಇಲ್ಲಿ Important ವಿಷಯ ಅಂದ್ರೆ ಇಡಿ ಇಲ್ಲ ಇಲ್ಲ ಇಡಿ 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 ಈಗ ಇಡಿ ಇಡಿ ಎಂಟರ್ ಆಗಿದ್ದೇ ಉದ್ದೇಶ ನೀವು ತಿಳ್ಕೊಳ್ಳಿ.
ಅಲ್ಲ, correct. ಸಾರಿ ಸಾರಿ ನಟರಾಜ್ ಗೌಡ್ರ, sorry, one one second one second one second one second.
ಇಡಿ ಎಂಟರ್ ಆಗಿದ್ದೇನೆ ಈ ಈ ಕೇಸಲ್ಲಿ ಏನು ದಮ್ಮಿಲ್ಲ, ಇದನ್ನ ಈ ಕೇಸಲ್ಲಿ ಉರುಳಿಲ್ಲ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಕಟ್ಟಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೆ ಇಡಿನೂ ಕೂಡ ಪ್ರಯತ್ನ ಮಾಡಿ ಬಿಡೋಣ ಅಂತ ಹೇಳಿ ಕೇಂದ್ರ ಸರ್ಕಾರ, ಬಿಜೆಪಿ, ನಾಗಪುರದವರು ಎಲ್ಲ ಪ್ರಯತ್ನ ಮಾಡಿ ಬಿಟ್ಟಿದ್ರು.
ಹಾ, ಡನ್. ಹಾ,
ಅದರಿಂದ ಏನು ಫಲಿಸಿಲ್ಲ ಅವ್ರಿಗೀಗ. ಈಗ ಈಗ ಅದು ಗೊತ್ತಾಗಿದೆ, ಇದು ಟೊಳ್ಳು, ಇದ್ರೊಳಗೆ ಏನಿಲ್ಲ ಅಂತ, ಸತ್ಯಾಂಶ ಇಲ್ಲ ಅಂತ.
ಓಕೆ. ಅಲ್ಲ ಅಲ್ಲ, ಒಂದ್ ಸೆಕೆಂಡ್. ಈಗ ನೀವು ತಪ್ಪು ಇಂಟರ್ಪ್ರಿಟೇಷನ್ ಕೊಡ್ತಾ ಇದೀರಿ. ನ್ಯಾಯಾಲಯ ಅದನ್ನ ಎಲ್ಲೂ ಕೂಡ ಹೇಳಿಲ್ಲ, ಇದ್ರಲ್ಲಿ ಹುರುಳಿಲ್ಲ ಅಂತಾನು ಅಥವಾ ಇದ್ರಲ್ಲಿ ಹುರುಳಿದೆ ಅಂತಾನೆ ಕರ್ನಾಟಕದ ಹೈಕೋರ್ಟ್ ಏಕಸದಸ್ಯ ಪೀಠ ಜಸ್ಟಿಸ್ ನಾಗಮೋಹನ್ ನಾಗಪ್ರಸನ್ನ ಅವರ ಪೀಠ ಹೇಳಿದ್ದೇನು ಅಂದ್ರೆ, ನೇರವಾಗಿ ಅವರ ವರ್ಡಿಕ್ಟ್ ಅಲ್ಲಿ ಕೊನೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ, ಯಾರಿಗೆ ಹಂಚಿಕೆ ಆಗಿದೆ ಅವರ ಕುಟುಂಬದವರು ನೇರವಾಗಿ ಮುಖ್ಯಮಂತ್ರಿ ಕುಟುಂಬದವರೇ ಆಗಿರೋದ್ರಿಂದ ವಿಚಾರಣೆಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಇದೆ ಅಂತಾನೆ ಅವ್ರು ಹೇಳಿರೋದು. ಹಾಗಾಗಿ ನೀವ್ ಅದ್ ಹೆಂಗ್ ಹೇಳ್ತೀರಾ ಇನ್ನು ವಿಚಾರಣೆ ಬಾಕಿ ಇದೆ, ಇದ್ರಲ್ಲಿ ಏನು ಹುರುಳಿಲ್ಲ ಅಂತ ಸುಪ್ರೀಂ ಕೋರ್ಟ್ ಎಲ್ಲೂ ಹೇಳಿಲ್ಲ, ತಪ್ಪಾಗಿ ನೀವು ಹೇಳ್ತಾ ಇದ್ದೀರಿ.
ಇಲ್ಲ ವಿಚಾರಣೆ ವಿಚಾರ ಇಲ್ಲ ಇಲ್ಲ ಈಗ ವಿಚಾರಣೆ ವಿಚಾರ ಈಗ ಅದು ಅದು ಹತ್ತಾರು ತರ ಈಗ ಯಾವ ರೀತಿ ಬೇಕಾದ್ರೂ ಇಂಟರ್ಪ್ರಿಟೇಷನ್ ಮಾಡ್ಬೋದು.
ಹ್ಮ್.
ಜಸ್ಟಿಸ್ ಅವ್ರು ಹೇಳಿದ್ದೆ ಅದೇ ಫೈನಲ್ ಅಲ್ಲ, ಅದು ಅದು ಅವ್ರ ಇಂಟರ್ಪ್ರಿಟೇಷನ್. ಅದು ಕಾನೂನಲ್ಲಿ ವೈಫ್ಗೆ ಬಳುವಳಿ ಕೊಟ್ಟಿದ್ಕೆ ಕಾಂಪನ್ಸೇಷನ್ ಬಂದಿದ್ಕೆ ನೀವು ಇದ್ರೊಳಗೆ ಆರೋಪ ಏನೋ ಒಂದು ಅಪರಾಧನೇ ನಡೆದಿದೆ ಅಂತ ಹೇಳಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದು ಅವ್ರ ಇಂಟರ್ಪ್ರಿಟೇಷನ್, ತನಿಖೆ ಮಾಡಿ ತಾನು ಹೇಳಿರ್ಬೋದು. ಆದ್ರೆ ತನಿಖೆ ಆಗುತ್ತೆ, ನಾನಿಲ್ಲ ಅಂತ ಹೇಳ್ತೇವೆ, ತನಿಖೆ ಆಗುತ್ತೆ. ತನಿಖೆಯಲ್ಲಿ ಹೊರಬರೋದೇ ಕ್ಲೀನ್ ಚಿಟ್ಟು. ಯಾಕಂದ್ರೆ ಈ ಇವ್ರು ಹೆಂಗೆ ಫ್ರೇಮ್ ಮಾಡ್ತಾರೆ, ಈ ನಾಗಪುರದವ್ರು ಹೆಂಗೆ ಫ್ರೇಮ್ ಮಾಡ್ತಾರೆ, ಬಿಜೆಪಿ ಹೆಂಗ್ ಫ್ರೇಮ್ ಮಾಡ್ತಾರೆ ನಮ್ಗೆ ಗೊತ್ತಿದೆ. ಈ ಕೇಸ್ಗಳು ಹೆಂಗ್ ಫ್ರೇಮ್ ಮಾಡ್ತಾರೆ, ರಾಹುಲ್ ಗಾಂಧಿಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟರು, ಯಾವ ಕೇಸಲ್ಲಿ ಹೆಂಗ್ ಚಿತ್ರಹಿಂಸೆ ಕೊಟ್ಟರು, ಡಿಸ್ಕ್ವಾಲಿಫೈ ಮಾಡಿ ಅವ್ರನ್ನ ರಾತ್ರೋರಾತ್ರಿ ಒಂದೇ ಒಂದ್ ದಿನದಲ್ಲಿ ಮನೆಯಿಂದ ಹೆಂಗೆ ಎತ್ತಂಗಡಿ ಮಾಡಿಸಿದ್ರು, ಇವೆಲ್ಲ ನಮ್ ಕಣ್ಮುಂದೆ ಇದೆ. ಸಿ ಇದ್ರೊಳಗೆ ಏನು ನಮ್ಗೇನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದಕ್ಕಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವ್ರು ಏನ್ ಬೇಕಾದ್ರೂ ಪ್ರಯತ್ನ ಮಾಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ನಮ್ಗಿದೆ. ಬಿಜೆಪಿ ಅವರು ಅಷ್ಟ ಕಪಟ ಕಪಟತನ ಅವ್ರದ್ದು ಇದೆ, ಕುತಂತ್ರಿಗಳು ಇದಾರೆ ಅವರು. ಸಿ ಆದ್ರೆ ಈ ಪ್ರಕರಣದಲ್ಲಿ ಇಡೀ ರಾಜ್ಯ ಸಿದ್ದರಾಮಯ್ಯನವ್ರ ಹಿಂದೆ ಇದೆ, ಇಡೀ ಕನ್ನಡಿಗರು ಸಿದ್ದರಾಮಯ್ಯನವ್ರ ಹಿಂದೆ ಇದೆ. ಇದು ಪೊಲಿಟಿಕಲ್ ಇದು ಪೊಲಿಟಿಕಲ್ ವೆಂಡೆಟಾ ಅಷ್ಟೇ ಬಿಟ್ರೆ ಏನಿಲ್ಲ. ನೋಡಿ, ಮಹಾರಾಷ್ಟ್ರದಲ್ಲಿ ನಾರಾಯಣ್ ರಾಣೆ ಅಂತ ನಮ್ಮ ಒಬ್ರು ಸೀನಿಯರ್ ಲೀಡರ್ ಇದ್ರು, ಎಷ್ಟು ಕಾಟ ಕೊಟ್ರು ಗೊತ್ತಾ ಇಡಿ ಅವರು, I T ಅವರು, ರಾತ್ರೋ ರಾತ್ರಿ ಅವ್ರನ್ನ ಮನೆ ಮನೆ ನುಗ್ಗಿ ಬಳ ಕಾಟ ಕೊಟ್ರು. ಅವ್ರು ಬಿಜೆಪಿಗೆ ಹೋಗಿದ ತಕ್ಷಣನೇ ಬಿಜೆಪಿಯ ದೊಡ್ಡ ಲೀಡರ್ ಸ್ಟಾರ್, ದೊಡ್ಡ ಮಟ್ಟದ ಲೀಡರ್ ಮಹಾರಾಷ್ಟ್ರದಲ್ಲಿ, ಅವ್ರು ಏನು ಆ ಕೇಸು ಇಲ್ಲ, ಯಾವ್ದು ಇಲ್ಲ, ಪರಿಣಾಮ ಆಗೋಯ್ತು. ಆಮೇಲೆ ಅಜಿತ್ ಪವಾರ್ ನೀವು ನೋಡಿರ್ಬೋದು, ನ್ಯಾಚುರಲ್ ಕರೆಕ್ಟ್ ಪಾರ್ಟಿ ಅಂತ ಮೋದಿ ಹೇಳಿದ ಅಜಿತ್ ಪವಾರ್ನ ಎಂ ಎಲ್ ಎ ಆಗಿದ್ರು ಅಜಿತ್ ಪವಾರ್, ಅವ್ರನ್ನ ಬಿಜೆಪಿ ಒಳಗ್ ತಗೊಂಡು ಅವ್ರನ್ನ ಮಂತ್ರಿ ಮಾಡಿ ಶುಕ್ರ ಮಾಡಿ ಆಚೆಗೆ ಬಿಟ್ಬಿಟ್ರು. ಇಡೀ ದೇಶದಲ್ಲಿ ಅಲ್ಲಿ ಬಿಸ್ವಾ ಶರ್ಮಾ ಅಂತ ನಮ್ಮವ್ರು ಇದ್ರು, ಅಸ್ಸಾಂ ಮುಖ್ಯಮಂತ್ರಿ ಆಗಿದಾರಲ್ಲ, ಅವ್ರ ಮೇಲೂ ಕೂಡ ಕೇಸ್ ಬಂದಿತ್ತು. ಅವ್ರ ಅವ್ರಿಗೂ ಚಿತ್ರಹಿಂಸೆ ಕೊಟ್ರು, ಅವ್ರ ಇದಕ್ಕೆ ಬಿಜೆಪಿ ಸೇರ್ಕೊಂಡು ಮುಖ್ಯಮಂತ್ರಿನೇ ಆಗೋದು. ಸಿ ಈ ತರ ಬಿಜೆಪಿ ಇಡೀ
ಅಲ್ಲ, ಹಂಗೆ ಅದನ್ನ ಸ್ನೇಹಮಯಿ ಅವರು ನಿನ್ನೆ ಪ್ರಸ್ತಾಪ ಮಾಡಿದ್ರು, ನಿನ್ನೆ ಸುಪ್ರೀಂ ಕೋರ್ಟ್ ಒಂದೇ ದಿನ ಎರಡೂ ಕಡೆಗೆ ತಪರಾಕಿ ಬೀಸಿದೆ. ನಿಮ್ಗೂ ಕೂಡ ಹೇಳಿದೆ. ತೇಜಸ್ ಸಂಸದ ತೇಜಸ್ವಿ ಸೂರ್ಯ ಅವರು ರೈತರ ಬಗ್ಗೆ ಹಾಕಿದ್ದ ಒಂದು ಸುಳ್ಳು ಪೋಸ್ಟ್ಗೆ ಸಂಬಂಧಪಟ್ಟಂತೆ ರಾಜಕೀಯ ಮಾಡಬೇಡಿ ಅಂತ ಕರ್ನಾಟಕ ಹೈಕೋರ್ಟ್ ಅದನ್ನು ರದ್ದು ಮಾಡಿದ್ದು, ಅದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಎರಡೂ ಕಡೆಗೆ ರಾಜಕೀಯ ಮಾಡಬೇಡಿ, ನಿಮ್ ಚುನಾವಣೆಗಳನ್ನ, ನಿಮ್ಮ ಯುದ್ಧವನ್ನ ಚುನಾವಣೆಯಲ್ಲಿ ಮಾಡಿ ಅಂತ. ನೀವ್ ಹಂಗ ರಾಜಕೀಯ ಮಾಡ್ತೀರಾ ನಟರಾಜ್ ಅವರೇ?
ಇಲ್ಲ, ಖಂಡಿತ. ಈಗ ಈಗ ತೇಜಸ್ವಿ ಸೂರ್ಯ ಮಾತಾಡಿದ್ ಕರೆಕ್ಟು ಅಂತ ಯಾರು ಹೇಳೋದಾದ್ರೆ ಅದು ಅದು ಅವರ ಭಾವನೆಗೆ ಬಿಟ್ಟಿದ್ದು. ಆದ್ರೆ ತೇಜಸ್ವಿ ಸೂರ್ಯ ಅಂತವ್ರು ಇಡೀ ಬಿಜೆಪಿಯ ಬಹಳಷ್ಟು ನಾಯಕರು ಯಾವಾಗ್ಲೂ ಈ ದ್ವೇಷ ಸುಳ್ಳು ಹರಡೋದ್ರೊಳಗೆ ಬಹಳ ನಿಸ್ಸೀಮರಿದ್ದಾರೆ. ಟ್ರೋಲ್ ತರ ಅವರೆಲ್ಲ ಒಂದು ಟ್ರೋಲ್ ಕಂಟೆಂಟ್ಗಳ ತರ ಅದನ್ನ ನಾವು ಬಹಳ ನೋಡಿದ್ವಿ. ತೇಜಸ್ವಿ ಸೂರ್ಯದ ಬಗ್ಗೆ ಇಪ್ಪತ್ತು ಕಂಟೆಂಟ್ಗಳಿದ್ದಾವೆ, ಅವರು ಇಪ್ಪತ್ತು ವಿಷಯಗಳಿದ್ದಾವೆ, ಆ ಅವ್ರು ಯಾವ ರೀತಿ ಯಾರ್ಯಾರಿಗೆ ಏನೇನ್ ಮಾತಾಡ್ತಾರೆ, ಯಾವ ಸಮಯದಲ್ಲಿ ಮಾತಾಡ್ತಾರೆ ಅಂತ. ಆದ್ರೆ ಅದು ಅವ್ರ ಕೇಸ್ನ ಹೌದು, ಅದಕ್ಕೆ ಆ ತರ ದೊಡ್ಡ ಮಟ್ಟದ ಕೇಸ್ ಆಗದಲ್ಲೇ ಇರ್ಬೋದಾಗಿತ್ತೇನೋ, ಹೌದು, ಅದನ್ನ ವಜಾ ಮಾಡಿದೆ, ನಾನು ಅದ್ರ ಬಗ್ಗೆ ಏನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಆದ್ರೆ ಬಿಜೆಪಿ ಲಾಸ್ಟ್ ಹತ್ತು ವರ್ಷಗಳಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಇಡಿ ಪೊಲಿಟಿಕಲ್ ಲೀಡರ್ಸ್ ಮೇಲೆ ರೈಡ್ ಆಗಿದೆ. ಅದರೊಳಗೆ ನೈಂಟಿ ಫೈವ್ ಪರ್ಸೆಂಟ್ ಬಿಜೆಪಿ ಏತರ ನಾಯಕರ ಮೇಲೆ ರೈಡ್ ಆಗಿದೆ. ನಂಬರ್ ಒನ್. ಅದರೊಳಗೆ ಕೇಸ್
ನೀವು ಹೇಳಿದ್ರೆ ನಾನು ಅಗ್ರಿ ಮಾಡ್ತೀನಿ. ಕರೆಕ್ಟ್. ಈಗ ನೀವು ಡೇಟಾ ತೆಗೆದ್ ನೋಡಿದ್ರೆ ಕರೆಕ್ಟ್ ಸರ್, ಡೇಟಾ ತೆಗೆದ್ ನೋಡಿದ್ರೆ ನಿಮ್ಗೆ ಆದರ್ಶ್ ಹೌಸಿಂಗ್ ಸೊಸೈಟಿ, ಸುವೇಂದು ಅಧಿಕಾರಿಯಿಂದ ಹಿಡಿದು ನಾರಾಯಣ್ ರಾಣೆ ತನಕ ಎಲ್ರಿಗೂ ಇದೆ.
ಇಬ್ರಿಗೆ ಮಾತ್ರ
ಅದ್ ಅದ್ರಲ್ಲಿ ಏನಿಲ್ಲ, ಹನ್ನೊಂದು ವರ್ಷದಲ್ಲಿ ಜಾಸ್ತಿ ಆಗಿದೆ ಅಂತ ನಂಬರ್ಸ್ ಹೇಳ್ತಿದೆ. ಆದ್ರೆ ನೀವ್ ಮಾಡಿಲ್ವಾ ಅಥವಾ ನೀವ್ ಮಾಡ್ತಾ ಇಲ್ವಾ? ನೀವ್ ಅದರಿಂದ ಹೊರತಾಗಿ ಇಲ್ಲಪ್ಪ ನಾವ್ ಈ ತರದ ರಾಜಕೀಯ ವೆಂಡೇಟವನ್ನ ಮಾಡುವುದೇ ಇಲ್ಲ ಅಂತ ಎದೆ ತಟ್ಟಿ ಹೇಳಬಲ್ಲಿರ? ಅದಕ್ಕೆ ನಿನ್ನೆ ಸುಪ್ರೀಂ ಕೋರ್ಟೆ ಒಂದು ಉದಾಹರಣೆ ಕೊಟ್ಟಿದೆ.
ಇಲ್ಲ ನೋಡಿ, ಈಗ ಅದು ಒಂದು ನ್ಯಾಚುರಲ್ ಕೇಸ್. ಅದು ಅದನ್ನ ನಾವು ಉದ್ದೇಶಪೂರ್ವಕವಾಗಿ ಬಿಜೆಪಿ ತರ ಸಂಚು ಮಾಡಿ ಹಾಕುವಂಥದ್ದೇನಲ್ಲ, ಅದನ್ನ ನಾವು ಚಾಲೆಂಜ್ ಮಾಡುವಂಥದ್ದು ಏನಲ್ಲ. ಯಾರೋ ಒಂದು ಟ್ವೀಟ್ ಮಾಡಿ ಯಾರೋ ಒಂದು ಪೋಸ್ಟ್ ಮಾಡ್ಬಿಟ್ಟಿದ ತಕ್ಷಣ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದಿಲ್ಲ. ಒಬ್ಬ ಸಿಟ್ಟಿಂಗ್ ಮುಖ್ಯಮಂತ್ರಿಗೆ ನೀವು ಆರೋಪ ಮಾಡಿ ಅವ್ರನ್ನ ತೇಜೋವಧೆ ಮಾಡ್ಬೇಕು, ಅವ್ರ ವರ್ಚಸ್ ಕಮ್ಮಿ ಮಾಡ್ಬೇಕು, ಅವ್ರನ್ನ ರಾಜೀನಾಮೆ ಕೊಡಿಸ್ಬೇಕು ಅಂತ ಸಂಚು ಮಾಡೋದಿದೆಯಲ್ಲ ಕೇಸರದ ಕೇಸಲ್ಲಿ, ಅದು ನಿಜವಾಗ್ಲೂ ದೊಡ್ಡ ದೊಡ್ಡ ಯಾರು ಅಂತ ಗೊತ್ತಾಗ್ತದೆ.
ಸರಿ,
ನಾನು ಅದಕ್ಕೆ ನಿಮ್ಗೆ ಹೇಳ್ದೆ, ಈ ಮಹಾರಾಷ್ಟ್ರದಲ್ಲಿ ಟಿಡಿಪಿ ನಾಯಕರು ಇದ್ರು, ಸುಜನ್ ಚೌಧರಿ ಮತ್ತೆ ರಮೇಶ್ ಅಂತ, ಅವರಿಬ್ರು ಟಿಡಿಪಿ ನಾಯಕರ ಮೇಲೆ ಇಡಿ ಕೇಸ್ ರೈಡ್ ಆಯ್ತು.
ಡನ್.
ಇದಕ್ಕೆ ಬಿಜೆಪಿ ಸೇರ್ಬಿಟ್ರು, ಅವ್ರ ಮೇಲೆ ಖುಲಾಸೆ, ಕೇಸೇ ಖುಲಾಸೆ. ಸಿ ಈ ತರ ಇಡೀ ದೇಶದಲ್ಲಿ ಬಹಳ ಲಿಸ್ಟ್ ಇದೆ, ದೊಡ್ಡ ಮಟ್ಟದ ಲಿಸ್ಟ್ ಇದೆ. ಬಿಜೆಪಿ ಅದು ಏನ್ ಸಂಚು ಮಾಡುತ್ತೆ, ಅವ್ರಿಗೆ ಯಾರು ನಾಗಪುರ ಹೆಂಗೆ ಬರುತ್ತೆ ಅಂತ.
ಸರಿ,
ಸೊ ಹಾಗಾಗಿ ಈ ಪೊಲಿಟಿಕಲ್ ಕೇಸ್ ಇದೆಯಲ್ಲ, ಈ ಪೊಲಿಟಿಕಲ್ ಕೇಸ್ ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡ್ತೀವಿ, ಕಾನೂನಾತ್ಮಕ ಹೋರಾಟ ಮಾಡ್ತೀವಿ.
ಹ್ಮ್
ಬಿಜೆಪಿಗೆ ಮುಖಭಂಗ ಗ್ಯಾರಂಟಿ ಇರೋಳಗೆ.
ಸರಿ, ಡನ್, ಮಾತನಾಡ್ತೀನಿ. ವೆಂಕಟೇಶ್ ಅವರೇ, ಈ ಪ್ರಕರಣ ಅಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಿರೋ ರೀತಿಯಲ್ಲಿ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದೆಯಾ ಅಥವಾ ಇನ್ನೂ ಕೂಡ ಕಾನೂನಾತ್ಮಕ ಹೋರಾಟಗಳಿದೆ? ಆಗ ಸ್ನೇಹಮಯಿ ಅವರು ಸಿಬಿಐಗೆ ಕೊಡಿ ಅಂತ ಅದನ್ನ ಹೈಕೋರ್ಟ್ ಅರ್ಜಿ ಹಾಕಿದ್ದಾರೆ. ಅದ್ರ ಜೊತೆಯಲ್ಲಿ ಇಲ್ಲಿ ಬಿ ರಿಪೋರ್ಟ್ಗೆ ಚಾಲೆಂಜ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳನ್ನ ತಲುಪೋವರೆಗೆ ಈ ಪ್ರಕರಣ ಗಟ್ಟಿಯಾಗಿದೆ ಅಂತ ಅನ್ಸತ್ತಾ? ಏನ್ ಅನ್ಸತ್ತೆ ಇದ್ರ ಬಗ್ಗೆ?
ಆ ನಾನು ಅದಕ್ಕೂ ಮೊದ್ಲು ಒಂದು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನನಗೆ ತೇಜಸ್ವಿ ಸೂರ್ಯ ಅವರು ಕಾಂಗ್ರೆಸ್ಸಿಗೆ ಬರ್ಲಿ ಅಂತ ಸುಳ್ಳು ಕೇಸ್ ಹಾಕಿದಾರ ಅಂತ ನಾನು ನಟರಾಜ್ ಗೌಡ್ರಿಗೆ ಕೇಳ್ಬೇಕಾಗಿದೆ. ಯಾಕೆಂದ್ರೆ ಅವ್ರು ಹೇಳಿದ್ರು ಅವ್ರ ಮೇಲೆ ಕೇಸ್ ಹಾಕಿದ್ದಕ್ಕಾಗಿ ಅವರೆಲ್ಲ ಅಲ್ಲಿ ಹೋದ್ರು, ಅದಕ್ಕಾಗಿ ಅವರು ಬಿಜೆಪಿ ಬಂದ್ಮೇಲೆ ಅವ್ರ ಕೇಸ್ ಎಲ್ಲ ಖುಲಾಸೆ ಆಯ್ತು ಅಂತ ಹೇಳಿ. ಹಂಗೇನಾದ್ರು ತೇಜಸ್ವಿ ಸೂರ್ಯ ಕಾಂಗ್ರೆಸ್ಸಿಗೆ ಬರ್ಲಿ ಅಂತ ಏನಾದ್ರು ಇವ್ರು ಕೇಸ್ ಹಾಕಿದ್ರ ಅಂತ. ಯಾರು ತಪ್ಪು ಮಾಡಿದ್ರು ಯಾರು ತಪ್ಪು ಮಾಡಿದ್ರು
ಸುಳ್ಳು ಕೇಸ್ ಇತ್ತ ಅದು?
ಅಲ್ಲಿ ಸುಳ್ಳು ಕೇಸ್ ಈಗಷ್ಟೇ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ ಹಾಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಿಮ್ಗೆ ದಂಡ ಹಾಕಿದ್ದಾರೆ.
ಸರಿ ಸರಿ, ಹೇಳಿ ಹೇಳಿ. ಹಾ,
ತಪ್ಪು ಯಾರು ಮಾಡಿದ್ರು ತಪ್ಪೆ, ಸುಳ್ಳು ಕೇಸುಗಳನ್ನ ಹಾಕೋದು ಯಾರು ಮಾಡಿದ್ರು ತಪ್ಪೆ, ದುರ್ಬಳಕೆ ಇಲ್ಲಿ ನೀವು ಮಾಡ್ಕೊಂಡ್ರಿ ಅಂತ ಆಯ್ತು, ಅವರಲ್ಲಿ ದುರ್ಬಳಕೆ ಮಾಡ್ಕೊಂಡ್ರು, ನೀವ್ ಇಲ್ಲಿ ದುರ್ಬಳಕೆ ಮಾಡ್ಕೊಂಡ್ರಿ. What is the solution ಆಯ್ತು.
Okay
ಅದು ನನ್ನ ನನ್ನ ಪ್ರಕಾರ ಯಾವುದೇ ಪಕ್ಷ ಇರ್ಲಿ, ಯಾವುದೇ ರಾಜಕಾರಣಿಗಳ ಮೇಲಿರ್ಲಿ ಅಥವಾ ವ್ಯಕ್ತಿಗಳ ಮೇಲಿರ್ಲಿ, ದ್ವೇಷದ ಅಸ್ತ್ರವಾಗಿ ಯಾವುದೇ ಸಂಸ್ಥೆಗಳನ್ನ ಅಥವಾ ಕಾನೂನುಗಳನ್ನ ದುರ್ಬಳಕೆ ಮಾಡ್ಕೊಳ್ಬಾರ್ದು. ಇದು ನನ್ನ ನನ್ನ ಮೊದಲಿನಿಂದಲೂ ನನಗಿರುವಂತಹ ಆಲೋಚನೆ. ಇನ್ನೊಂದು, ತಾವು ಹೇಳ್ದ ಹಾಗೆ ಇದು ಮುಖ್ಯಮಂತ್ರಿಗಳ ಸ್ಥಾನವನ್ನ ಅಲ್ಲಾಡಿಸುವಷ್ಟರ ಮಟ್ಟಿಗೆ ಈ ಕೇಸ್ ಇನ್ನೂ ಮುಂದುವರಿಯತ್ತಾ ಅನ್ನುವಂತಹ ಮಾತನ್ನು ತಾವು ಕೇಳ್ತಾ ಇದ್ರಿ. ನನಗಿದು ಆ ಮಟ್ಟಕ್ಕೆ ಹೋಗುವ ಆ ಸಾಧ್ಯತೆಗಳನ್ನ ಆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಒಂದು ಸ್ನೇಹಮಯಿ ಕೃಷ್ಣ ಅವರು ಪಾಪ ಒಂದು ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ಬೇಕು ಅನ್ನುವಂತಹ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವ್ರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ತರುವಲ್ಲಿ ಇದೇ ಟರ್ಮ್ ಒಳಗಡೆ ಆಗತ್ತಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಯಾವತ್ತೂ ಅಷ್ಟೇ ಅವತ್ತಿರುವಂತಹ ಆ ಬಿಸಿಯಲ್ಲೇನೆ ಇದು ಒಂದು ಒಂದು ಹಂತವನ್ನು ತಲುಪಲಿಕ್ಕೆ ಸಾಧ್ಯ ಆಗ್ಲಿಲ್ಲ ರಾಜಕೀಯವಾಗಿ. ಹಾಗಾಗಿ ಇದು ಈ ಟರ್ಮ್ ಅಲ್ಲಿ ಈ ಮುಖ್ಯಮಂತ್ರಿಗಳ ಅವಧಿಯ ಮುಗಿಯುವುದರ ಒಳಗಡೆ ಇದೊಂದು ತಾರ್ಕಿಕ ಅಂತ್ಯವನ್ನು ತರುವುದು ಅಷ್ಟು ಸುಲಭ ಅಂತ ಅನ್ಸೋದಿಲ್ಲ. ಆದ್ರೂ ಕೂಡ ಅವರ ಪ್ರಯತ್ನ ಶ್ಲಾಘನೀಯ. ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ನಡಿಬೇಕು, ಅದು ಯಾರೇ ಇರ್ಲಿ, ಯಾವುದೇ ಪಕ್ಷಗಳಿರ್ಲಿ. ಆಮೇಲೆ ಇನ್ನೊಂದು, ಆ ತಾವು ಪ್ರಶ್ನೆ ಮಾಡಿದ ಹಾಗೆ ಹದಿನಾಲ್ಕು ಸೈಟ್ ಅನ್ನು ವಾಪಸ್ ಕೊಟ್ರು ಅಂದ್ರೆ ಹಾಗಾದ್ರೆ ವಾಪಸ್ ಕೊಟ್ಟಿದ್ಯಾಕೆ? There is something behind this ಅಂತ ಅನ್ಸ್ತಾ ಇದೆ ನನ್ಗೂ ಕೂಡ.
okay
ಹಾಗಾಗಿ ಅದನ್ನ ಸ್ನೇಹಮಯಿ ಕೃಷ್ಣ ಅವರಿಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರುತ್ತೆ, ನನಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಅವ್ರು ಯಾಕಾಗ್ ಕೊಟ್ರು, ಕಾನೂನಿನ ಯಾವ ಆ ಇದನ್ನ ನಾವು ತಾನು ಬಚಾವಾಗ್ಲಿಕ್ಕೆ ಇದನ್ನ ಕೊಟ್ರು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ, ಯಾವುದೇ ಕಾನೂನುಗಳನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕರ ಮೇಲೆ ಬಳಕೆ ಮಾಡುವುದು ಅಥವಾ ರಾಜಕೀಯ ದ್ವೇಷಕ್ಕೆ ಬಳಸುವುದು, ಇದೆರಡೂ ಕೂಡ ಅಕ್ಷಮ ಅಪರಾಧ ಆಗ್ಬೇಕು. ಯಾರು ಸುಳ್ಳು ಕೇಸುಗಳನ್ನ ದಾಖಲು ಮಾಡ್ತಾರೋ, ವೈಯಕ್ತಿಕ ನೆಲೆಯಲ್ಲಿಯೂ ಕೂಡ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವ್ದೋ ಒಂದು ಗಂಡ ಹೆಂಡತಿಯ ಮೇಲೆ ಹಾಕ್ತಾನೆ, ಹೆಂಡತಿ ಗಂಡನ ಮೇಲೆ ಹಾಕ್ತಾಳೆ, ಇದೂ ಕೂಡ ಸುಳ್ಳು ಕೇಸುಗಳು ದಾಖಲಾದ ಪಕ್ಷದಲ್ಲಿ ಇವರಿಗೆ ದಂಡವನ್ನ ವಿಧಿಸಬೇಕು.
ಸರಿ.
ಆಗ ಈ ತರದ ಸುಳ್ಳು ಕೇಸುಗಳನ್ನ ಹಾಗೂ ದುರ್ಬಳಕೆ ಮಾಡ್ಕೊಳ್ಳೋದು ನಿಲ್ಲತ್ತೆ ಅನ್ನೋದು ನನ್ನ ಅಭಿಪ್ರಾಯ.